ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ ಎರಡು ಮೂವತ್ತೈದು. ಇವತ್ತು ಕ್ಲೈಮೇಟ್ ಸೂಪರ್ ಆಗಿ ಉಂಟು. ಇವತ್ತು ಮಳೆ ಇಲ್ಲ. ಮನೆಯಲ್ಲಿ ಯಾರಿದ್ದಾರೆ ಅಂತ ಹೇಳ್ಬೇಕಾದ್ರೆ ಅಣ್ಣ ಇದ್ದಾನೆ, ಅಮ್ಮ ಇದ್ದಾರೆ, ನಾನಿದ್ದೇನೆ. ನಮ್ಮ ಮನೆಯ ಜೂಲಿ ಉಂಟು, ಜಾನಿ ಉಂಟು. ಜಾನಿ ಇಲ್ಲಿ ಉಂಟು, ಜಾನಿ. ಅದೇ ರೀತಿ ಇವತ್ತಿನ ಕಂಟೆಂಟ್ ಪಪ್ಪಾಯ. ತುಳುವಿನಲ್ಲಿ ಬೊಪ್ಪಂಗೈ ಅಂತಾರೆ, ಕನ್ನಡದಲ್ಲಿ ಪಪ್ಪಾಯಿ ಅಂತಾರೆ, ಇಂಗ್ಲಿಷ್ನಲ್ಲಿ ಪಪ್ಪಾಯ ಅಂತಾರೆ. ಅದನ್ನು ತಿನ್ನುವ ಇವತ್ತು ಕನ್ ಇವತ್ತಿನ ಕಂಟೆಂಟ್ ನಮ್ಮ ಮನೆಯಲ್ಲಿ ಆದ ಪಪ್ಪಾಯ. ನಾನು ಒಂದು ಪಪ್ಪಾಯ ತಿಂದೆ, ಅದು ಒಳ್ಳೆ ರೀತಿಯಲ್ಲಿ ಇತ್ತು. ಒಂದು ಕಾಯಿ ತಿಂದದ್ದು ಸೂಪರ್ ಇತ್ತು. ಯಾವ ಮರದಲ್ಲಿ ಅಂತ ಹೇಳ್ಬೇಕಾದ್ರೆ ಈ ಮರದಲ್ಲಿ ಒಂದು ಸ್ವಲ್ಪ ಹಣ್ಣಾಗಿದೆ ಪಪ್ಪಾಯ. ಪಪ್ಪಾಯವನ್ನು ಇಂಗ್ಲಿಷ್ನಲ್ಲಿ ಪಪ್ಪಾಯ, ತುಳುವಿನಲ್ಲಿ ಬೊಪ್ಪಂಗಾಯಿ, ಕನ್ನಡದಲ್ಲಿ ಪಪ್ಪಾಯ, ಮತ್ತೊಂದು ಹೇಳ್ಬೇಕಾದ್ರೆ ಮಲಯಾಳದಲ್ಲಿ ಕೆಲವು ಏರಿಯಾದಲ್ಲಿ ಕರ್ಮೂಸ ಅಂತ ಹೇಳುತ್ತಾರೆ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ. ಅದೇ ರೀತಿ ಇವತ್ತಿನ ಕಂಟೆಂಟ್ ಪಪ್ಪಾಯ. ಇದರಲ್ಲಿ ಎಷ್ಟು ಪಪ್ಪಾಯ ಉಂಟು ಅಮ್ಮ ನೋಡಿದರೆ ಸ್ವಲ್ಪ ಬೈಬಹುದು. ಇಲ್ಲೊಂದು ಹಣ್ಣಾಗಿದೆ, ಸ್ವಲ್ಪ ಹಣ್ಣಾಗಿದೆ ನೋಡಿ ಅಂತೆ. ಇದನ್ನೇ ಕೊಯ್ಯುವ ಆಯ್ತಾ ಬಾ. ಇದರ ಇದರ ಒಳಗೆ ಒಂದು ವಿಶೇಷತೆ ಉಂಟು. ಇದರ ಒಳಗೆ ಬೀಜ ಇಲ್ಲ. ಇದು ಸ್ವಲ್ಪ ಹಣ್ಣಾಗಿದೆ. ಇದರ ಒಳಗೆ ಬೀಜ ಉಂಟಂತ ನೋಡುವ. ಇದರಲ್ಲಿ ಬೀಜ ಇಲ್ಲ ಆಯ್ತಾ, ಬೀಜ ಇಲ್ಲ. ಈ ಪಪ್ಪಾಯ ಉಂಟಲ್ಲ, ಈ ಪಪ್ಪಾಯದೊಳಗೆ ಬೀಜ ಇಲ್ಲ. ನಾನು ಮೊನ್ನೆ ಒಂದು ತಿಂದು ನೋಡಿದೆ, ಅದರ ಒಳಗೆ ಬೀಜ ಇರಲಿಲ್ಲ. ಇದರಲ್ಲಿ ಇರಲಿಕ್ಕೆ ಇಲ್ಲ. ನೋಡುವ. ನೆತ್ತ ಉಳೈ ಈ ಬಪ್ಪಂಗೈಜ, ಈ ಬಪ್ಪಂಗೈದೊಳೈ ಬೀಜ ಉಪ್ಪುಜಿ ಫ್ರೆಂಡ್ಸ್. ಯಾ ಮುರನಿ ಕಟ್ಟು ಮಂತೂತೆ ನೇನು ಕಟ್ಟು ಮಂತೂಕ ಒಂದು ಚೂರು ಪರಂದು ತಂದು ಸ್ವಲ್ಪ ಅನ್ನ ಆಗಿದೆ. ಕಟ್ಟು ಮಾಡಿ ನೋಡುವ ಆಯ್ತಾ. ಹಾಯ್ ಫ್ರೆಂಡ್ಸ್, ಕಟ್ಟು ಮನ್ಪುಗ ಚೂರು ಪರಂದಾತಂಡು ಅಂದ್ರೆ ಸ್ವಲ್ಪ ಅನ್ನ ಆಗಿದೆ. ಕಟ್ಟು ಮಾಡಿ ನೋಡುವ ಆಯ್ತಾ. ಹ್ಮ್ ಸ್ವಲ್ಪ ಅನ್ನ ಆಗಿದೆ. ಈ ಪಪ್ಪಾಯ ಉಂಟಲ್ಲ, ಈ ಪಪ್ಪಾಯ ನಮ್ಮ ಮನೆಯಲ್ಲಿ ಆದ ಒಂದು ಪಪ್ಪಾಯ ಆಗಿದೆ. ಇದರ ಒಳಗೆ ಒಂದು ಸಹ ಬೀಜ ಇರುವುದಿಲ್ಲ. ನೀವು ಕರೆಕ್ಟ್ ನೋಡಿ, ಒಂದು ಬೀಜ ಇಲ್ಲ. ಇದು ಸ್ವಲ್ಪ ಹಣ್ಣಾಗಿದೆ, ತಿಂದು ನೋಡುವ. ನಾನು ಒಮ್ಮೆ ತಿಂದು ನೋಡಿದ್ದೇನೆ, ಸೂಪರ್ ಆಗಿತ್ತು. ಇದು ಸ್ವಲ್ಪ ಕಾಯಿ ಆದರೂ ಸಹ ತಿಂದು ನೋಡುವ. ಇದರೊಳಗೆ ಒಂದು ಬೀಜ ಇರುವುದಿಲ್ಲ. ಒಂಜಿ ಬೀಜ ಇಜ್ಜಿ ಫ್ರೆಂಡ್ಸ್, ತುಲೆ ಕ್ಲಿಯರ್ ತುಲೆ, ಒಂಜಿ ಬೀಜ ಇಜ್ಜಿ. ಒಂದು ವಿಶೇಷ ಏನಂಜಿ ಪಪ್ಪಾಯ. ನನಗೆ ವಿಶೇಷ ಆಯಿತು, ಇದರ ಒಳಗೆ ಒಂದು ಬೀಜ ಇರುವುದಿಲ್ಲ. ಕೆಲವು ಪಪ್ಪಾಯ ಒಳಗೆ ಒಳ್ಳೆ ರೀತಿಯಲ್ಲಿ ಬೀಜ ಇರ್ತದೆ ನೋಡಿ. ಅದು ಇದು ಸ್ವಲ್ಪ ಹಣ್ಣಾದವೆ.
ಇಲ್ಲೆಂತ ಬೀಜ ಇಲ್ಲ ನೋಡಿ, ಕ್ಲಿಯರಾಗಿ ನೋಡಿ. ಓಲ್ಲ ಬೀಜನ ಜ ಬಿತ್ತಿನ ಅಡ್ಕದ ಜನ ತೂಲೆ. ಬೀಜ ಇಲ್ಲದ ಪಪ್ಪಾಯನ್ನು ತಿಂದು ನೋಡೋ ಯಾವ ರೀತಿಯಲ್ಲಿ ಟೇಸ್ಟ್ ಉಂಟಂತ. ನಾನು ಒಮ್ಮೆ ತಿಂದು ನೋಡಿದೆ, ಸೂಪರ್ ಆಗಿತ್ತು. ಇದು ಸ್ವಲ್ಪ ಕಾಯಿ ಆಯ್ತಾ. ನವಿಲು, ತುಂಬ ನವಿಲುಂಟು ಗುಡ್ಡೆಯಲ್ಲಿ ಮಳೆ ಬಂದ ಕಾರಣ. ಜೂಲಿ ಸೂಪರ್ ಆಗಿ ಉಂಟು. ಇದು ಸ್ವಲ್ಪ ಕಾಯಿ, ಸ್ವಲ್ಪ ಇನ್ನೂ ಒಂದು ಇಪ್ಪತ್ತಲ್ಲ, ಒಂದು ಹತ್ತು ಪಪ್ಪಾಯ ಉಂಟು. ಇನ್ನು ಕೊಯ್ಯುದು ಬೇಡ, ಇನ್ನು ಹಣ್ಣಾಗಿ ನೋಡ್ಬೇಕಾ. ಬಾಯ್ ಬಾಯ್. ಇದೊಂದು ವಿಶೇಷ ಇತ್ತು ನಮ್ಮ ಮನೆಯಲ್ಲಿ. ಇದರೊಳಗೆ ಒಂದು ಬೀಜ ಇರುವುದಿಲ್ಲ, ಬೀಜ ಇಲ್ಲದ ಪಪ್ಪಾಯ. ಹಾಯ್ ಫ್ರೆಂಡ್ಸ್, ಅಮ್ಮ ಇಲ್ಲಿ ಡಿಸ್ಕವರಿ ಚಾನಲ್ ಎಲ್ಲರಿಗೂ ಗೊತ್ತಿರ್ಬೋದು. ಅದರಲ್ಲಿ ಸ್ನೇಕ್ ಅಂತ ಒಂದು ಕಂಟೆಂಟ್ ಉಂಟು. ಅದನ್ನು ನೋಡ್ತಿರುವಾಗ ಅಮ್ಮನ ರಿಯಾಕ್ಷನ್ ನೀವು ನೋಡಬೇಕು. ಇಲ್ಲಿ ನೋಡಿ, ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಮೂರು ಗಂಟೆ ಆಯಿತು. ಇಲ್ಲಿ ನೋಡಿ, ಇಲ್ಲಿ ಡಿಸ್ಕವರಿ ಚಾನಲ್ ಅಲ್ಲಿ ಇದು ಆಗ್ತಾ ಉಂಟು, ಒಂದು ಸ್ನೇಕಿನ ಒಂದು ವಿಡಿಯೋ ಆಗ್ತಾ ಉಂಟು, ಒಂದು ಸ್ನೇಕ್ ಅಂಟರ್ ಅಂತ ನೋಡಿ. ಅಂದಂದು ಆ
I'm Dusty Crum. I'm the best python catcher in the world.
ಅವ
In the last ten years, pythons have tripled in numbers. We gotta get this under control.
Friends, ನನ್ನ ತಂದೆಗೆ ಫೇವ್ರೆಟ್ ಆದ ತಿಂಡಿ ಯಾವುದಂದ್ರೆ ಬಜಿಲ್. ಬಜಿಲ್ ಅಂದರೆ ಕನ್ನಡದಲ್ಲಿ ಅವಲಕ್ಕಿ, ಪವಲಕ್ಕಿ, ಅವಲಕ್ಕಿ ಅಲ್ಲ. ಇವನಿಗೆ ಸಹ ಫೇವ್ರೆಟ್, ನನಗೆ ಸಹ ಫೇವ್ರೆಟ್ ಬಜಿಲ್. ಇವನು ಒಳ್ಳೆ ರೀತಿಯಲ್ಲಿ ಬಜಿಲ್ ಮಾಡ್ತಾನೆ. ಹಾಯ್ ಹಾಯ್ ಹಾಯ್. ಅಪ್ಪ ಬತ್ತೇರು ಬುಕ ರಡ್ಡು ಜೂಳಿ ಜಾನಿಂಡು. ಜೂಳಿ ಜೂಳಿ ಇಂದ ಇಂದ ಭಯಂಕರ ಪೋಕಲ. ಇನ್ನು ಚೂರು ಬೇಕ, ಇನ್ನು ಬರ್ಸೆಜ್ಜಿ ಬಲ್ಪುಡ್ದುಕ.